ಸೊ ಎಲ್ಲೋ ಒಂದು ಕಡೆ ಈ ಒಂದು ಹೋಮ ಹವನಗಳಿಂದ darshan ಅವ್ರಿಗೆ ಮನೆ ಊಟ ಸಿಗಬಹುದಾ? ಯಾಕಂದ್ರೆ ಒಂದಷ್ಟು ವದಂತಿಗಳು, ಮಾತುಗಳು ಕೇಳಿ ಬರ್ತಾ ಇದೆ, ಸುರಕ್ಷಿತವಾಗಿ ಇರಬೇಕು ನನ್ನ ಪತಿದೇವ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಈ ಹೋಮ ಹವನಗಳನ್ನು ಮಾಡಿಸಿರೋದು. ಸೊ ಸಿಗಬಹುದಾ ಮನೆ ಊಟ?
ಇಲ್ಲಿ ಏನಾಗತ್ತಪ್ಪ, ಮನೆ ಊಟ ಸಿಗ್ಬಹುದಾ ಇಲ್ವಾ ಅನ್ನೋದು ಅವರು ಎಷ್ಟು ತಪ್ಪಿತಸ್ಥರು ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಎರಡನೇದು, ಈಗ ಎಲ್ಲ ಆಧಾರ ಪುರಾವೆಗಳು ಸಿಕ್ಕಿದೆ ಅನ್ನುವಂಥದ್ದು ಇದೆ. ಕಚೇರಿ ವ್ಯಾಜ್ಯ ನಡೀತಾ ಇದೆ, ಅಂದರೆ ಕಾನೂನು ರೀತ್ಯ ವ್ಯಾಜ್ಯ ನಡೀತಾ ಇದೆ ಅಲ್ವಾಪ್ಪ. ಆ ವ್ಯಾಜ್ಯ ನಡೆಯುವಾಗ ಇಲ್ಲಿನ ತೀರ್ಪುಗಾರ ಅಲ್ಲಿನ ತೀರ್ಪುಗಾರ ಅಲ್ಲ, ಇಲ್ಲಿನ ತೀರ್ಪುಗಾರ ಏನು ಹೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೂ ಕೂಡ ಸಾಫ್ಟ್ ಕಾರ್ನರ್ ಯಾರು ತೀರ್ಪುಗಾರರು ಇಲ್ಲಿರ್ತಾರೆ, ಆ ಊಟ ಕೊಡಬಹುದು ಅನ್ನುವ ಮನಸ್ಸನ್ನು ಕೊಡುವ ಶಕ್ತಿ ಇವಾಗ ಏನು ಅವ್ರು ಹೋಮ ಹವನ ಮಾಡ್ತಾ ಇದ್ದಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಸಿಗುವ ಸಾಧ್ಯತೆ ಇದೆ ಇದೆ ಊಟ ಊಟ ಮಾತ್ರ ಬೇಲಲ್ಲ, ಊಟ ಊಟ ಮಾತ್ರ ಸಿಗುವ ಸಾಧ್ಯತೆ ಇರುತ್ತೆ.
ಸಾಧ್ಯತೆ ಇದೆ ಅಂತ. ಓಕೆ
ಯಾಕೆಂದರೆ ಇದು ಸಮಾಜ, ಸಮಾಜದ ಒಂದು ನೀತಿ ನಿಯಮಾವಳಿಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ನೀತಿ ನಿಯಮಾವಳಿಗಳಿಗೆ ಒಂದು ಕಾನೂನು ಅಂತ ಇದೆ. ಆ ಕಾನೂನಿನ ಒಳಗಡೆ ನಾವು ಇರಬೇಕು ಅಲ್ವಪ್ಪ. ಆ ಕಾನೂನಿನ ಒಳಗಡೆ ನಾವು ಸಿಕ್ಕಾಕೊಂಡಾಗ ಅಲ್ಲಿ ಒಬ್ಬ ತೀರ್ಪುಗಾರ ಇರ್ತಾರೆ, ಅವ್ರ ಮೇಲೆ ಬಿಟ್ಟಿರುತ್ತೆ. ಇಡೀ ಪ್ರಪಂಚನೇ ಒಂದು ಸಮಾಜ ಅಂದಾಗ ಅದರ ತೀರ್ಪುಗಾರರು ಮೇಲೆ ದೇವರು ಅಂತ ನಂಬ್ತೀವಿ. ಈಗೇನು ಮೊರೆ ಹೋಗ್ತಾ ಇದ್ದೀವಿ, ಆ ದೇವರು ಮನಸ್ಸು ಮಾಡಿದರೆ ಆ ತೀರ್ಪುಗಾರರ ಮನಸ್ಸಿಗೆ ಒಂದು ಮೃದುತ್ವ ಕೊಡ್ಬೋದಲ್ವಾ? ಹೌದು, ಈ ವ್ಯಕ್ತಿಗೆ ಆರೋಗ್ಯದ ಹಿನ್ನೆಲೆ ಇಟ್ಕೊಂಡು ಅಥವಾ ಇನ್ಯಾವುದೋ ಒಂದು ಹಿನ್ನೆಲೆ ಇಟ್ಕೊಂಡು ಮನೆ ಊಟ, ಅದು ಸಾತ್ವಿಕ ಊಟವನ್ನು ಕೊಡಬಹುದು ಅಂತ ಆಗುವ ಸಾಧ್ಯತೆ ಇದೆ.
ಅಮ್ಮ, ನೀವು ಹೇಳಿದ್ರಿ ಊಟ ಮಾತ್ರ ಬೇಲಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಹೋಮ ಹವನಗಳ ಹಿಂದೆ, ಈ ಪೂಜೆಯ ಹಿಂದೆ ಬೇಲ್ ಕೂಡ ಒಂದು ಕಾರಣ ಇರುತ್ತೆ ಸಿಗಬೇಕು ಅನ್ನುವಂಥದ್ದು. ಸೊ ನೀವು ಊಟ ಮಾತ್ರ ಬೇಲಲ್ಲ ಅಂತ ಹೇಳಿದ್ರೆ ಯಾಕೆ?
ಯಾಕೆ ಅಂದರೆ ಬೇಲ್ ಸಿಗೋದು ಯಾವಾಗ? ಸ ಅವರು ತಪ್ಪಿತಸ್ಥನ್ ಇಲ್ಲ ಅನ್ನುವುದು ಸ್ವಲ್ಪನಾದರೂ ಅವರಿಗೆ ಮನವರಿಕೆ ಆದಾಗ, ಕಾನೂನು ರೀತ್ಯ ಮಾತಾಡಲಿಕ್ಕೆ ಹೋದಾಗ ಅದು ಆದಾಗ. ಇದಕ್ಕೂ ಹೊರತುಪಡಿಸಿ ಆ ಕಾನೂನು ರೀತ್ಯ ಹೌದು ಇವರು ತಪ್ಪಿತಸ್ಥರಲ್ಲ ಅನ್ನೋದಕ್ಕೆ ಪರಿಗಣನೆಗೆ ತಗೊಳ್ಳೋದು ಯಾರು? ಭಗವಂತ. ಈ ನಾಲ್ಕು ಗೋಡೆಯ ಮಧ್ಯ ಏನಾಗಿದೆ ನಮಗೆ ಗೊತ್ತಿಲ್ಲ. ಮಾಡಿದವರು ನಾನಲ್ಲ ನೀನಲ್ಲ ಅಂತ ಹೇಳುವಾಗ ಅಲ್ಲಿ ಏನು ನಡೆದಿದೆ ಅಂತ ನಿಖರವಾಗಿ ಗೊತ್ತಾಗೋದು ಭಗವಂತನಿಗೆ. ಆ ಭಗವಂತನ ದೃಷ್ಟಿಯಲ್ಲಿ ಇವರು ತಪ್ಪಿತಸ್ಥರಲ್ಲ ಅಂದರೆ ಬೇಲ್ ಕೂಡ ಸಿಗತ್ತೆ ಅಲ್ವಾ? ಇಲ್ಲಿ ಏನಾಗುತ್ತೆ, ಮೂರನೇ ಕಣ್ಣು ಅಂತೀರ ನೀವು ಕ್ಯಾಮ್ರಾ ಕಣ್ಗಳಿಗೆ. ಆ ಮೂರನೇ ಕಣ್ಣು ನಮ್ಮ ವಿಚಾರದಲ್ಲಿ ಯಾವುದು? ಭಗವಂತ ಅಲ್ವಾಪ್ಪ. ಈಗ ಇವರು ಮಾಡಿದ ಪೂಜಾ ಫಲ ವೇಸ್ಟ್ ಆಗಲ್ಲ, ವೇಸ್ಟ್ ಆಗಲ್ಲ. ಇನ್ ಕೇಸ್ ಅಕಸ್ಮಿತ್ ದುರಾದೃಷ್ಟವಶಾತ್ ಇವರೂ ಕೂಡ ತಪ್ಪಿತಸ್ಥರು ಅನ್ನುವುದೇನಾದರೂ ಪರಿಗಣನೆಗೆ ಬಂದು ಬಿಟ್ಟಲ್ಲಿ ಅವರ ಶಿಕ್ಷೆ ಕಡಿಮೆ ಆಗ್ಬೋದು ಈ ಪೂಜಾ ಫಲದಿಂದ,
ಓಕೆ, ಆಗುವಂತಹ ಶಿಕ್ಷೆ ಅವಧಿ ಕಮ್ಮಿ ಆಗುತ್ತೆ.
ಕಮ್ಮಿ ಆಗ್ಬೋದು. ಯಾಕೆ ಅಂದರೆ ಪ್ರೇರಣೆಗೂ ಪ್ರೇರೇಪಣೆಗೂ ಬಹಳ ವ್ಯತ್ಯಾಸ ಇದೆ. ಇದು ಪ್ರೇರೇಪಣೆಯಿಂದ ನಡೆದ ಒಂದು ಪ್ರಸಂಗ, ಘಟನೆ ಒಂದು, ಅದು ಮೂರನೆಯ ಹೆಣ್ಣಿನಿಂದ ಪ್ರೇರೇಪಣೆಯಿಂದ ಅಚಾತುರ್ಯವಾಗಿ ನಡೆದಂತಹ ಘಟನೆ ಅಲ್ವಾಪ್ಪ. ಆವಾಗ ಅದು ಲೆಕ್ಕಕ್ಕೆ ಗಣನೆಗೆ ತೆಗೆದುಕೊಂಡು ಶಿಕ್ಷಾವಧಿ ಕಡಿಮೆ ಆಗ್ಬೋದು. ಯಾಕಂದರೆ ಇಲ್ಲೇನಾಗಿದೆ, ಎಲ್ಲವೂ ಕೂಡ ಈ ಒಂದು ಸಮಾಜದಲ್ಲಿ ಸಾಕ್ಷ್ಯಾಧಾರ ಕೇಳ್ತಾರೆ. ಆದರೆ ದೇ ಧರ್ಮ ದೇವತೆಗಳು ಸಾಕ್ಷ್ಯಾಧಾರ ಬೇಕಿಲ್ಲ, ಅವರಿಗೆ ಗೊತ್ತಿರುತ್ತೆ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು. ಅಂದಾಗ ನಾವು ಭಗವಂತನಲ್ಲೂ ಮೊರೆ ಹೋಗಿ ಅಚಾತುರ್ಯದಿಂದ ನಡೆದು ಹೋಗಿದೆ ಘಟನೆ ಅವರಾಗ ಅವ್ರಿಗೆ ಒಳಗಡೆ ಇದರದ್ದು ನಾನು ಪ್ರಾಯಶ್ಚಿತ್ತ ಮಾಡ್ಕೊಳ್ತೀನಿ, ನನಗೆ ಪಶ್ಚಾತ್ತಾಪವಿದೆ ಅನ್ನುವ ಮನೋಭಾವನೆಯನ್ನು ಬೆಳೆಸ್ಕೊಂಡಾಗಲೂ ಕೂಡ ಇಲ್ಲಿ ಸ್ವಲ್ಪ ಅವರಿಗೆ ಗ್ರೇಸ್ ಅಂತ ಹೇಳ್ತೀವಿ, ಸಿಗುವ ಸಾಧ್ಯತೆ ಇರುತ್ತೆ.